ಹಾಯ್ ಸ್ನೇಹಿತರೆ, ನಮಸ್ಕಾರ. ಸೊ ಈಗ Lok Sabha election result ಈಗಾಗಲೇ ಪ್ರಾರಂಭವಾಗಿವೆ. ಲೈವ್ ಆಗಿ ನೀವು ನಿಮ್ಮ ಮೊಬೈಲ್ನಲ್ಲಿಯೇ ಚೆಕ್ ಮಾಡ್ಕೊಳ್ಬೋದು. ಈ ಒಂದು website ಮೂಲಕ ಯಾವ ಯಾವ ಕ್ಷೇತ್ರಗಳು ಎಷ್ಟು ಮತಗಳು ಬರುತ್ತಿದ್ದಾವೆ, ಯಾವ ಅಭ್ಯರ್ಥಿಗಳು ಗೆಲ್ತಾ ಇದ್ದಾರೆ ಎಂದು ಪ್ರತಿ ಒಂದು ಸೆಕೆಂಡ್ ವೋಟ್ ಕೌಂಟ್ನ ಈ ನಿಮ್ಮ ಒಂದು ಮೊಬೈಲ್ನಲ್ಲಿಯೇ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಅದು ಯಾವ ಒಂದು website ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಇನ್ನು ಯಾಕೆ ತಡ ಮಾಡೋದು. ಈಗ ಈಗಾಗಲೇ ಎಲೆಕ್ಷನ್ ರಿಸಲ್ಟು ಬೆಳಗ್ಗೆ ಎಂಟು ಗಂಟೆಯಿಂದ ರಿಸಲ್ಟು ಪ್ರಕಟವಾಗ್ತಾ ಇವೆ. ಸೊ ನೀವು ನಿಮ್ಮ ಒಂದು ಸ್ವತಃ ಮೊಬೈಲ್ನಲ್ಲಿಯೇ ರಿಸಲ್ಟನ್ನು ನೋಡ್ಬೋದು ಸ್ನೇಹಿತರೆ. ಹಾಗಾದರೆ ಯಾವುದು ಇದು ಯಾವ ಒಂದು ರೀತಿಯ ನೋಡ್ಕೊಳ್ಬೋದು, ಯಾವ website ಹೇಗಿರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಈಗ ಸ್ನೇಹಿತರೆ, ಸೊ ನೀವು ಈಗ ಇಲ್ಲಿ Election Results ಅಂತ ಕೊಡಿ ಸ್ನೇಹಿತರೆ, ಓಕೆನಾ. ಸೊ Election Results ಅಂತ ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಬರುತ್ತೆ. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ ಮೊದಲೇ ಆಪ್ಷನ್ನು. ಸೊ ಇದ್ರ ಮೇಲೆ ಒಂದು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈಗಾಗಲೇ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮೇಲೆ ಕಾಣ್ತಾ ಇರುವಂತಹ ಐದುನೂರ ನಲವತ್ತ್ಮೂರು ನಂಬರ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಆಲ್ ಓವರ್ ಇಂಡಿಯಾದ ರಿಸಲ್ಟ್ಸು ಶೋ ಆಗುತ್ತೆ. ಸೊ ನಿಮಗೆ ಇಲ್ಲಿ ನಿಮ್ಮ ಒಂದು ಸ್ಟೇಟ್ನ ರಿಸಲ್ಟ್ನ ನೋಡಬೇಕಾ ಬಯಸಿದಾಗ ಸೊ ಇಲ್ಲಿ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಕರ್ನಾಟಕ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಓಕೆ, ಕರ್ನಾಟಕ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ನೀವು ನೋಡ್ತಾ ಇರ್ಬೋದು ಬಿ ಜೆ ಪಿ ಹದಿನೇಳು ಪರ್ಸೆಂಟ್ ಇದೆ. ಆಮೇಲೆ ಎನ್ ಐ ಸಿ ಅಂತ ಬರುತ್ತೆ, I N C, okay, J D S ಮೂರಿದೆ. So ಈಗ ನಿಮ್ಮ ಒಂದು ಡಿಸ್ಟಿಕ್ ವೈಸ್ ಕ್ಷೇತ್ರದ ನೋಡ್ಬೇಕಂತ ಬಯಸಿದಾಗ ಸೊ ಇಲ್ಲಿ ನಿಮಗೆ ಆಪ್ಷನ್ ಕಾಣ್ತಾ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನಿಮ್ಗೆ ನಿಮಗೆ ಯಾವ ಜಿಲ್ಲೆಯದು ಬೇಕು, ಯಾವ ಒಂದು ಕ್ಷೇತ್ರದ ಬೇಕಂತ ಬಯಸ್ತೀರೋ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ನಾನು ಬಳ್ಳಾರಿದು ನೋಡೋದಕ್ಕೆ ಇಷ್ಟಪಡ್ತೀನಿ. ಸೊ ಹಂಗಾಗಿ ಬಳ್ಳಾರಿದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಬಳ್ಳಾರಿಯಲ್ಲಿ ಯಾವ ಯಾವ ಅಭ್ಯರ್ಥಿಗಳು ಚು ಚುನಾವಣೆಗೆ ನಿಂತಿದ್ದಾರೆ, ಸೊ ಎಷ್ಟು ಮತಗಳು ಪಡ್ತಾ ಪಡೆದಿದ್ದಾರೆ ಅಂತೇಳಿ ಕೂಡ ನೋಡ್ಕೊಳ್ಬೋದು ಸ್ನೇಹಿತರೆ. ಸೊ ಈಗ ಇಲ್ಲಿ ನಿಮಗೆ ಮೇಲುಗಡೆ ಇನ್ನೊಂದು ಆಪ್ಷನ್ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಯಾವ ಯಾವ ಅಭ್ಯರ್ಥಿಗಳು ಎಷ್ಟು ಪರ್ಸೆಂಟ್ ತಗೊಂಡಿದ್ದಾರೆ ಓಟುನ ಅಂತೂ ಕೂಡ ನೋಡ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ Lok Sabha election ರಿಸಲ್ಟ್ನ live ಆಗಿ ಪ್ರತಿಯೊಂದು ವೋಟ್ನ ಕೌಂಟಿಂಗ್ನ ಇಲ್ಲಿ ನೀವು ನೋಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಈ ಒಂದು ರಿಸಲ್ಟಲ್ಲಿ ಯಾವ ಒಂದು ಪಕ್ಷ ಗೆಲ್ಲಬಹುದು ಅಂತೇಳ್ಬಿಟ್ಟು ನಿಮ್ಮ ಒಂದು ಕಮೆಂಟ್ ಮೂಲಕ ತಿಳಿಸ್ಬೋದು ಸ್ನೇಹಿತರೆ. ತುಂಬ ಧನ್ಯವಾದಗಳು.